ಅಣ್ಣ ಸ್ವಲ್ಪ ಬ್ಯಾಕು, ಸ್ವಲ್ಪ ಬ್ಯಾಕು, ಬ್ಯಾಕು.
Dear students, as we celebrate today the World Environmental Day, it is the responsibility of every student to take care of this earth. God has gifted us this earth to take care and to multiply it. Let us take our responsibility of planting plants and taking care of it, and so that we are able to preserve our nature for the future generations. Go home today and plant each plant in your houses so that we are able to take care of this nature and protect it. Thank
ಅಣ್ಣ ಫುಲ್ ಒಂದು ಫೋಟೋ ತಗೊಳ್ಳೋಣ.
ಉಳಿಸಿ ಉಳಿಸಿ ಪರಿಸರ ಉಳಿಸಿ, ಉಳಿಸಿ ಉಳಿಸಿ ಪರಿಸರ ಉಳಿಸಿ, ಹಸಿರು ಬೆಳೆಸಿ, ಹಸಿರು ಬೆಳೆಸಿ, ಪರಿಸರ ಉಳಿಸಿ, ಹಸಿರು ಬೆಳೆಸಿ.
ಜೂನ್ ಐದು ಪರಿಸರ ದಿನಾಚರಣೆಯನ್ನ ಎಲ್ಲಾ ಕಡೆಯಲ್ಲೂ ಸಂಭ್ರಮದಿಂದ ಆಚರಿಸ್ತಾ ಇದ್ದೀವಿ. ಪರಿಸರ ದಿನಾಚರಣೆ ಅನ್ನೋದು ಇವತ್ ಒಂದಿನದ ಮಟ್ಟಿಗೆ ಮಾತ್ರ ಅಲ್ಲ, ಪ್ರತಿದಿನ ಇದನ್ನ ನಾವು ಪ್ರತಿಯೊಬ್ರು ಮಾಡ್ಬೇಕು ಅಂತ ನಾವು ಹೇಳ್ತಾ ಇದ್ದೀವಿ. ಯಾಕೆಂದ್ರೆ ಇವತ್ತು ಮರ ಇಲ್ಲ ಅಂದ್ರೆ ನಮ್ ಜೀವನನೇ ಇಲ್ಲ. ಆ ಮರವನ್ನ ಬೆಳೆಸಿ ಪ್ರತಿಯೊಬ್ಬರ ಜೀವನವನ್ನ ಉಳಿಸ್ಬೇಕು. ಆ ಎಲ್ಲಾ ಕಡೆಯಲ್ಲೂ ನಾವು ಕೊರೋನಾ ಟೈಮ್ ಅಲ್ಲಿ ನಾವು ನೋಡಿದೀವಿ, ಆಕ್ಸಿಜನ್ ಆಕ್ಸಿಜನ್ ಕೊರತೆಯಿಂದ ಎಷ್ಟ್ ಜನ ಮರಣವನ್ನಪ್ಪಿದ್ದಾರೆ ಅಂತ. ಇದಕ್ಕೆಲ್ಲ ಕಾರಣ ನಾವು ಕಾಡನ್ನ ನಾಶ ಮಾಡಿರೋದು ಅನ್ನೋದು ನಮ್ಗೆ ಸರಿಯಾಗಿ ತಿಳಿದು ಬಂದಿದೆ. ಆದ್ರಿಂದ ಪ್ರತಿಯೊಬ್ಬರು ತಮ್ ತಮ್ಮ ಮನೆ ಮನೆಗಳಲ್ಲಿ ಮರ ಗಿಡಗಳನ್ನ ಬೆಳೆಸಿ ಮಕ್ಕಳಂತೆ ಪೋಷಿಸ್ಬೇಕು ಅಂತ ನಾನು ಇವತ್ತಿನ ದಿನ ಕೇಳ್ಕೊತಾ ಇದ್ದೀನಿ. ಆ, ಪ್ರಾಣಿಗಳನ್ನ ನಾವು ಝೂಗಳಲ್ಲಿ ಮತ್ತೆ ಚಿತ್ರಗಳಲ್ಲಿ ಮತ್ತೆ ಮೊಬೈಲ್ಗಳಲ್ಲಿ ಮಕ್ಕಳನ್ನ ಮಕ್ಕಳಲ್ಲಿ ತೋರಿಸ್ಬೇಕಾದಂತ ಒಂದು ಪರಿಸ್ಥಿತಿ ಎದುರಾಗ್ ಬಂದಿದೆ. ಮೊದ್ಲೆಲ್ಲ ನಾವು ಮಕ್ಕಳಿಗೆ ಕಾಡುಗಳ ಹತ್ರ ಎಲ್ಲ ಕರ್ಕೊಂಡೋಗಿ ಪ್ರವಾಸಕ್ಕೆ ಕರ್ಕೊಂಡೋಗಿ ಇಂತಿಂತ ಪ್ರಾಣಿಗಳು ಇದೆ ಅಂತ ನಾವು ತೋರಿಸ್ತಾ ಇದೀವಿ. ಈಗ ಅಂತಹ ಪ್ರಾಣಿಗಳನ್ನ ನಾವು ಮೊಬೈಲ್ ಮೊಬೈಲ್ಗಳಲ್ಲಿ ಯೂಟ್ಯೂಬ್ಗಳಲ್ಲಿ ತೋರ್ಸೋದು ಅಥವಾ ಝೂಗಳಲ್ಲಿ ಕರ್ಕೊಂಡೋಗಿ ತೋರಿಸುವಂತ ಪರಿಸ್ಥಿತಿ ಬರ್ತಾ ಇದೆ. ನಮ್ ತರನೇ ಪ್ರಾಣಿಗಳಿಗೂ ಕೂಡ ಈ ಭೂಮಿ ಮೇಲೆ ಜೀವಿಸುವಂತ ಹಕ್ಕಿದೆ. ಆದ್ರಿಂದ ನಾವು ಹೇಗೆ ಬದುಕ್ತಾ ಇದೀವಿ ಅದೇ ತರ ಪ್ರಾಣಿಗಳು ಬದುಕಿ ಆದ್ರೆ ಮಾತ್ರ ಪರಿಸರವನ್ನ ಸಮತೋಲನವಾಗಿ ಇಟ್ಕೊಳ್ಳಿಕ್ಕೆ ಸಾಧ್ಯ ಇದೆ ಅಂತ ಹೇಳ್ತಾ ಇದ್ದೀವಿ.
ಪುಟ್ಟ ಸೈಡು. ಬಿಡು ಬಿಡು, ಕ್ಯಾಮ್ರಾ ನೋಡು ಮಗ.
ನಮಸ್ತೆ, ನನ್ನ ಹೆಸರು ಪವನ್ ಕುಮಾರ್. ಇವತ್ತಿನ ದಿನ ಮನುಷ್ಯರಿಗೆ ತುಂಬಾ ಮುಖ್ಯವಾದ ದಿನ. ಯಾಕೆಂದ್ರೆ ಇವತ್ತು ಪರಿಸರ ದಿನ. ಇವತ್ತಿನ ದಿನ ನಮ್ಗೆಲ್ಲರಿಗೂ ಒಂದ್ ಜವಾಬ್ದಾರಿ ಇದೆ. ಅದೇನಂದ್ರೆ ಎಲ್ಲರೂ ಒಂದೊಂದ್ ಗಿಡ ನೆಟ್ಟು ಪರಿಸರನ ಮೊದಲಿನಂತೆ ಹಸಿರಾಗ್ ಮಾಡೋದು. ಇದರಿಂದ ನಮಗೆ ಆಕ್ಸಿಜನ್ ಸಿಗತ್ತೆ ಮೊದಲಿನ ತರ. ಇದರಿಂದ ನಾವು ನಮ್ಮ ಪ್ರಕೃತಿನ ಮೊದಲಿನಂತೆ ಹಸಿರು ಮಾಡಿ ನಾವು ಖುಷಿ ಖುಷಿಯಿಂದ ಮುಂದಿನ ಜನರೇಷನ್ಗೂ ಇದನ್ನ ಟ್ರಾನ್ಸ್ಫರ್ ಮಾಡ್ಬೋದು. ಇದರಿಂದ ನಾನು ಹೇಳ್ತೀನಿ, ಎಲ್ಲರೂ ಒಂದೊಂದ್ ಗಿಡ ನೆಟ್ಟು ಅವ್ರ ಮನೇಲಿ ಮತ್ತೆ ಈ ಭೂಮಿನ ಪ್ರ ಪ್ರಕೃತಿನ ಹಸಿರಾಗ್ ಮಾಡ್ಲಿ ಅಂತ ಹೇಳ್ಕೊತೀನಿ. Thank you.
ಜೋರ್ ಹೇಳ್ಬೇಕು. ಪುಟ್ಟ, ಈ ಕಡೆ ನೋಡು.
You go home today and plant one each plant in your houses, okay? So take the responsibility of getting oxygen for yourself. Otherwise, no oxygen.